ಧಗಧಗನೆ ಹೊತ್ತಿ ಉರಿದಿದೆ ಶಾಲಾ ವಾಹನ. Belagavi ಜಿಲ್ಲೆ ಹುಕ್ಕೇರಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಹುಕ್ಕೇರಿ ಪಟ್ಟಣದ ಆಂಗ್ಲ ಮಾಧ್ಯಮ ಶಾಲೆಯ ವಾಹನ ವಿದ್ಯಾರ್ಥಿಗಳನ್ನ ಮನೆಗಳಿಗೆ ಬಿಟ್ಟು ಆವರಣದಲ್ಲಿ ನಿಲ್ಲಿಸಿದಂತ ವಾಹನ ಇದು. ಅದೃಷ್ಟವಶಾತ್ ಶಾಲೆಗೆ ವ್ಯಾಪಿಸದ ಬೆಂಕಿ ಸದ್ಯ ಭಾರೀ ದೊಡ್ಡ ಅನಾಹುತ ತಪ್ಪಿದೆ. ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳದವರು. ಹುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ದಿಢೀರಾಗಿ ಧಗಧಗನೆ ಹೊತ್ತಿ ಉರಿದಿದೆ ಶಾಲಾ ವಾಹನ. ಒಂದು ಒಳ್ಳೆಯ ವಿಚಾರ ಏನು ಅಂತಂದ್ರೆ, ಆ ಟೈಮಲ್ಲಿ ಮಕ್ಕಳನ್ನ ಅವರು ಡ್ರಾಪ್ ಮಾಡಿ ಮನೆಗಳಿಗೆ ಅದಾದ ನಂತರ ಒಂದು ಬಸ್ಸನ್ನ ನಿಲ್ಲಿಸಿದ್ರಂತೆ. ಹುಕ್ಕೇರಿ ಪಟ್ಟಣದ ಆಂಗ್ಲ ಮಾಧ್ಯಮ ಶಾಲೆಯ ವಾಹನ ಇದು ದಿಢೀರಾಗಿ ಬೆಂಕಿ ಹೊತ್ಕೊಂಡಿದೆ. ಒಂದು ಒಳ್ಳೆಯ ವಿಚಾರ ಏನು ಅಂತಂದ್ರೆ, ಸ್ಕೂಲ್ ಮಕ್ಕಳಿಗೆ ಅವ್ರ ಮನೆಗಳಿಗೆ ಡ್ರಾಪ್ ಮಾಡಿ ವಾಪಸ್ ತಗೊಂಡ್ಬಂದು ಇದನ್ನ ನಿಲ್ಲಿಸಿದ್ದಾರಂತೆ. ಆ ಸಂದರ್ಭದಲ್ಲಿ ಬೆಂಕಿ ಹೊತ್ಕೊಂಡು ಎಲ್ಲವೂ ಕೂಡ ಸುಟ್ಟು ಭಸ್ಮ ಆಗಿದೆ. ಇದೊಂದು ದೊಡ್ಡ ಅನಾಹುತವೇ ತಪ್ಪಿದೆ ಅಂತ ಹೇಳ್ಬೋದು. ಆ ಟೈಮಲ್ಲಿ ಅಂದ್ರೆ ಮಕ್ಕಳಿಗೆ ವಾಪಸ್ ಅವ್ರ ಮನೆಗಳಿಗೆ ಬಿಡು ಬಿಡುವಂತ ಸಂದರ್ಭದಲ್ಲಿ ಇಂಥ ಘಟನೆ ನಡೆದಿಲ್ಲ ಅನ್ನುವಂಥದ್ದು ಒಂದು ಒಳ್ಳೆಯ ವಿಚಾರ.